ನಮಸ್ಕಾರ ಉಡುಪಿ, ನಾನು ನಿಮ್ಮ ರಾಧಿಕಾ. ತುಳುವೇಶ್ವರನಿಗೆ ಸಹಸ್ರ ದೀಪಾರ್ಚನೆ ಸಲುವಾಗಿ ಬಸ್ರೂರಿನ ಶ್ರೀ ತುಳುವೇಶ್ವರ ದೇವಸ್ಥಾನಕ್ಕೆ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಭೇಟಿ ನೀಡಿದ ಒಂದು ಸುಂದರ ಭಕ್ತಿಯ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಸಹಸ್ರ ದೀಪಾರ್ಚನೆ ಈ ಯಜ್ಞದ ಉದ್ದೇಶ ತುಳುವೇಶ್ವರ ದೇವಸ್ಥಾನದ ಮರುವೈಭವ ಕಾರ್ಯಗಳು ಯಶಸ್ವಿಯಾಗಲೆಂಬ ಪ್ರಾರ್ಥನೆ ಮತ್ತು ತುಳುನಾಡಿನ ಏಕತೆ, ಭಕ್ತಿಯ ಬೆಳಕನ್ನು ಎಲ್ಲೆಡೆ ಹರಡುವುದು. ಈ ದೇವಸ್ಥಾನದ ಇತಿಹಾಸವನ್ನು ಕಂಡು ಕೇಳಿ ಮೈಮನ ಪುಳಕಿತಗೊಂಡಿದ್ದು ಮಾತ್ರ ಸುಳ್ಳಲ್ಲ. ಸರ್ ನಮಸ್ಕಾರ. ನಾವು ತುಳುವೇಶ್ವರ ದೇವಸ್ಥಾನದ ಮಹತ್ವ ಹಾಗೂ ಒಂದು ಇಲ್ಲಿನ ಈ ಪುರಾತನ ದೇವಸ್ಥಾನದ ಒಂದು ವಿಶೇಷತೆಯನ್ನು ಹೇಳ್ಬೋದಾ ಸರ್ ನಮ್ಮ ವೀಕ್ಷಕರಿಗೆ?
ಐತಿಹಾಸಿಕ ಪ್ರಸಿದ್ಧ ಸ್ಥಳ ಬಸ್ರೂರು. ಇತಿಹಾಸದಲ್ಲಿ ಗತ ವೈಭವವನ್ನು ಕಂಡಂತ ಬಸ್ರೂರು ಈ ಆಳುಪ, ಕೆಳದಿ ಮತ್ತು ವಿಜಯನಗರ ರಾಜಮನೆತನದ ಆಳ್ವಿಕೆ ಮಾಡಿದ ಪವಿತ್ರ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ತುಳುವೇಶ್ವರ ಅಂತ ಕರೀತಾರೆ. ಕ್ರಿಸ್ತಶಕ ಸಾವಿರದ ನಾನ್ನೂರ ಒಂದರ ಇತಿಹಾಸದ ವಿಜಯನಗರ ಕಾಲದ ಹರಿಹರ ಮಹಾರಾಯರ ಕಾಲದ ಶಾಸನದಲ್ಲಿ ಉಲ್ಲೇಖದಂತೆ ತುಳುವೇಶ್ವರ ದೇವರು ಆಗ ಅದರೊಂದಿಗೆ ಮುಳಲ ದೇವಿಯ ಉಲ್ಲೇಖಗಳನ್ನು ಬಹಳ ಸ್ಪಷ್ಟವಾಗಿ ನಾವು ನೋಡಬಹುದಾಗಿದೆ. ಇತಿಹಾಸದ ದಾಖಲೆಯಲ್ಲೂ ಸಹ ಈ ಹೆಸರುಗಳು ಇರುತ್ತೆ. ಈ ಈ ಮಡಿಲಿನ ಈ ಪ್ರಕೃತಿಯ ಮಡಿಲಿನಲ್ಲಿ ಇರುವಂತದ್ದು ಶಿವನೇ ಹಾಗೆ ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ಸಾನ್ನಿಧ್ಯ. ಯಾಕಂದ್ರೆ ಪ್ರಕೃತಿ ಅಂದ್ರೆ ಈ ಸುತ್ತಲೂ ಮರಗಳಿದೆ, ಮರದ ಮಧ್ಯದಲ್ಲಿ ಶಿವಲಿಂಗ ತೋರ್ತದೆ. ಅದೇ ಸುತ್ತಲೂ ಮ ಕಲ್ಲುಗಳು ಇರುವಂತ ದೇವಾಲಯಗಳು ಕಂಡರೂ ಸಹ ಆ ಮಧ್ಯದಲ್ಲಿ ಪ್ರಕೃತಿ ಆ ಗುಡಿಗಳು ಅವಶೇಷ ಹೊಂದಾಗ ಆ ಪ್ರಕೃತಿ ಸುತ್ತಲೂ ಕವರ್ ಮಾಡ್ಕೊಂಡು ಹೋಗಿರುವಂತ ಸನ್ನಿವೇಶ ಈ ಸ್ಥಳದಲ್ಲಿ ನಾವು ನೋಡಬಹುದಾಗಿದೆ. ಈ ಈ ಸ್ಥಳ ಈ ಬರೇ ಬಸರೂರಿಗೆ ಮಾತ್ರ ಅಲ್ಲ, ಈ ಐತಿಹಾಸಿಕ ಪ್ರಸಿದ್ಧ ಇಡೀ ಜಗತ್ತಿಗೆ ಒಂದು ಇತಿಹಾಸದ ಸ್ಥಳವಾಗಿ ನಾವು ಕಣ್ತುಂಬಿಕೊಳ್ಬಹುದು.
ಹೇಳಿದ್ರಿ.
ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಹಾ
ಅದಕ್ಕೆ ಸಂಬಂಧಪಟ್ಟ ಅತಿ ಐತಿಹಾಸಿಕ ದಾಖಲೆಗಳಾಗಿ ಸಾವಿರದ ಆರ್ನೂರ ಇಪ್ಪತ್ತ ನಾಲ್ಕು ಆರ್ನೂರ ಇಪ್ಪತ್ನಾಲ್ಕು ವರ್ಷದ ಇತಿಹಾಸದ ಸಂಬಂಧಪಟ್ಟ ದಾಖಲೆಗಳು ಈ ವಿಜಯನಗರ ಕಾಲದ ಶಾಸನಗಳು ನಾವು ಅಧಿಕೃತವಾಗಿ ತುಳುವೇಶ್ವರ ಅಂತ ಹೇಳಲಿಕ್ಕೆ ನಮ್ಮ ದಾಖಲೆಗಳು ನಮ್ಗೆ ಕಣ್ ತುಂಬಿಕೊಳ್ಬಹುದಾಗಿದೆ.
ಸರ್, ಸಹಸ್ರ ದೀಪಾರ್ಚನೆ ಕಾರ್ಯಕ್ರಮ ಇಟ್ಕೊಂಡಿದ್ರಿ, ಈ ಕಾರ್ಯಕ್ರಮದ ಉದ್ದೇಶ ಏನು ಸರ್?
ಒಂದು ಈ ದೇವಾಲಯಗಳ ಅಭಿವೃದ್ಧಿಗಾಗಿ ಒಂದು ತಾಂಬೂಲ ಪ್ರಶ್ನೆ ಇಟ್ಟಾಗ ನಮಗೆ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದ ವಿಚಾರ ಬಗ್ಗೆ ಬಂದಿದೆ. ಅದೇ ರೀತಿ ಇದು ಅಷ್ಟಮಂಗಲ ಪ್ರಶ್ನೆಯಲ್ಲೂ ಸಹ ನಮಗೆ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ಮಾಡಬೇಕಿದ್ರೆ ಮುಂಚೆ ಪ್ರಾರಂಭದ ಹಂತದಲ್ಲಿ ದೀಪಾರ್ಚನೆ ಮೂಲಕ ದೇವರಲ್ಲಿ ಬೇಡುವಂತ ಪ್ರಕ್ರಿಯೆ ಈ ಈ ಹಂತದಲ್ಲಿ ಆಗ್ತದೆ. ಮುಂದಿನ ಹಂತದಲ್ಲಿ ದೇವರ ಅನುಮತಿಯಂತೆ ಮುಂದಿನ ಹಂತದಲ್ಲಿ ನಡೆಸುವಂತ ಕಾರ್ಯ ಆಗಿದೆ.
ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೋಸ್ಕರ ಇವತ್ತು ಈ ಸಹಸ್ರ ದೀಪಾರ್ಚನೆಯನ್ನು ಕೈಗೊಂಡಿದ್ದೀರಿ ನೀವು.
ಸರಿ.
ಸರ್, ನಿಮ್ಮ ಹೆಸರು?
ಪ್ರದೀಪ್ ಕುಮಾರ್ ಬಸ್ರೂರು.
ಪ್ರದೀಪ್ ಕುಮಾರ್ ಬಸ್ರೂರು.
ಜಿಲ್ಲಾ ಸಂಚಾಲಕರು.
ಸರ್, ನೀವು ನಮ್ಮ ಜೊತೆ ಮಾತಾಡಿದ್ರಿ, ಈ ದೇವಸ್ಥಾನದ ವಿಶೇಷತೆ ಹಾಗೂ ಈ ಮಹತ್ವದ ಬಗ್ಗೆ ತಿಳಿಸಿದಿರಿ. ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು.
ಧನ್ಯವಾದಗಳು.
ಬಸ್ರೂರಿನ ತುಳುವೇಶ್ವರ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ನಮ್ಗೆ ಈ ಜಾನಪದ ಕಲಾವಿದರಾದ ನಾಗಪ್ಪಣ್ಣ ಇವರ ಜೊತೆ ಒಂದು ಮಾತನಾಡುವ ಅವಕಾಶ ಸಿಕ್ಕಿದೆ. ನಾಗಪ್ಪಣ್ಣ, ನಿಮ್ಗೆ ನಮಸ್ಕಾರ.
ನಾಗರಾಜ. ಹಾ.
ಈ ತುಳುವೇಶ್ವರ ದೇವಸ್ಥಾನದ ಒಂದು ಮಹತ್ವ ಹಾಗೂ ಈ ಜಾನಪದದ್ದು ಈ ಮಹತ್ವ ಹೇಳ್ಬಹುದಾ?
ಹಾ. ಹಾ, ನಾನು ಜಾನಪದ ಕಲಾವಿದ. ಅದೇ ಪ್ರಕಾರ ನಾನು ಕಾಂತಾರ ಹಾಡು ಹೇಳುವಾಗ ಕುಂದಾಪುರದ್ದೇ ಹೇಳಿದ್ದೆ ನಾನು, ಗೊತ್ತಾಯ್ತಾ?
ಹಾ ಹಾ ಹೌದು.
ಮುಂದೆ ಕೂಡ ಹಾಗೆ ಕುಂದೇಶ್ವರ ಸ್ವಾಮಿ, ಕುಂದೇಶ್ವರ ಸ್ವಾಮಿ, ಕುಂದೇಶ್ವರ ಸ್ವಾಮಿ, ಬಸರು ಮಾಲಿಂಗೇಶ್ವರ, ಅದೇ ಪ್ರಕಾರವಾಗಿ ಮುಂದೆ ಜಾನಪದದ ಒಂದು ಸೊಗಡನ್ನು ಇತಿಹಾಸ ಪೂರ್ವಕವಾಗಿ ನಡಿಬೇಕು ಅಂತ ನಾನು ದೇವರಲ್ಲಿ, ದೈವದಲ್ಲಿ ಎಲ್ಲ ಪ್ರಾರ್ಥಿಸುತ್ತೇನೆ.
ಹಾ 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 ಅದು ನಿಮ್ಗೆ ಇಷ್ಟವಾದ ಒಂದು ನೀವೇ ರಚನೆ ಮಾಡಿದಂತ ಒಂದು ಜಾನಪದ ಹಾಡನ್ನು ಹಾಡ್ಬೋದಾ?
ಹ.
ಒಂದೇ ಒಂದು ಲೈನ್.
ಆಯ್ತು. ಬಸ್ರೂರಲ್ಲಿರುವುದು ಹಸುರು ಶ್ಯಾಮಂತಿ ಹೂಗ ಬಸ್ರಿ ಬಾಲಮ್ಮ ಮುಡಿಕೆಂದ. ಬಸ್ರೂರಲ್ಲಿರುವುದು ಹಸುರು ಶ್ಯಾಮಂತಿ ಹೂಗ ಬಸ್ರಿ ಬಾಲಮ್ಮ ಮುಡಿಕೆಂದ. ಬಸ್ರೂರಲ್ಲಿರುವುದು ಹಸುರು ಶ್ಯಾಮಂತಿ ಹೂವ ಬಸ್ರಿ ಬಾಲಮ್ಮ ಮುಡಿಕೆಂದ. ಬಸ್ರಿ ಬಾಲಮ್ಮ ಮುಡಿಕೆಂದೆ ಅವಳು ಮಾವ ತಂತಿ ಮ್ಯಾಲೂಗೆ ತರಿಸಿದ. ಮಲ್ಲಿಗೆ ಹೂವಿನ ಬಗ್ಗೆ, ಸಿಂಗರ ಹೂವಿನ ಬಗ್ಗೆ, ಜಾಜಿ ಹೂವಿನ ಬಗ್ಗೆ, ಅದೇ ಪ್ರಕಾರ ಅಬ್ಬಲಿ ಹೂವಿನ ಬಗ್ಗೆ, ಸೇವಂತಿ ಹೂವಿನ ಬಗ್ಗೆ ಎಲ್ಲ.
ಹಾ ಸರ್, ಈಗ ನಮ್ಗೆ ಕಾಂತಾರದಲ್ಲಿ ನೀವು ಹಾಡಿದ ಒಂದು ಹಾಡಿನ ಒಂದು ಚರಣ.
ಹಾ, ಅದೇ ಪ್ರಕಾರವಾಗಿ ಕಾಂತಾರದಲ್ಲಿ ಕೂಡ ಹಾಗೆ ಅವರು ಹೇಳಿದ್ದಾರೆ.
ಹಾ
ನನ್ನ ಹತ್ರ ಎಷ್ಟು ಹಾಡು ಹೇಳಿದೆ ನಾನು. ಎಲ್ಲಿ ವಿಷಯ ಭೀಮರಡಿನ ಉಂಟಲ್ಲ, ಕೋಟೇಶ್ವರ ಭೀಮರಡಿನ ಅಲ್ಲಿ ಸಹ ಹತ್ತಿಪ್ಪತ್ತು ಹಾಡು ಹೇಳಿದೆ.
ಹಾ ಹಾ
ಆದ್ರೂ ಕೂಡ ಆಮೇಲೆ ಲಾಸ್ಟ್ ಕೊನೆಯದಾಗಿ ಬಂದು ನೀವು ಜಾನಪದ ಹಾಡೇ ಹೇಳ್ಬೇಕಂತ ಹೇಳಿದ್ದಾರೆ.
ಹಾ ಖಂಡಿತವಾಗಿ.
ಮತ ತೋಳು ಕೈಗೆ ಬೈಣಿ ಮುಳ್ಳೆಟ್ಟೀತ ಮದಿ ಹೋದಣ್ಣ ಬರ್ಲಿಲ್ಲ. ಮತ ತೋಳು ಕೈಗೆ ಬೈಣಿ ಮುಳ್ಳೆಟ್ಟೀತ ಮದಿಗೆ ಹೋದಣ್ಣ ಬರ್ಲಿಲ್ಲ. ಮದಿಗೆ ಹೋದಣ್ಣ ಬರ್ಲಿಲ್ಲ ಬಸ್ರೂರ ಹೂವ ಕಂಡಣ್ಣ ಎರ್ಗೀದ. ಮದಿಗೆ ಹೋದಣ್ಣ ಬರ್ಲಿಲ್ಲ ಬಸ್ರೂರ ಹೂವ ಕಂಡಣ್ಣ ಎರ್ಗೀದ. ಹೂವ ಕಂಡಣ್ಣ ಎರ್ಗೀದ. ಹೂವ ಕಂಡಣ್ಣ ಎರ್ಗೀದ.
ನಾಗಪ್ಪಣ್ಣ, ನಿಮ್ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು.
ಇಲ್ಲಿವರೆಗೆ ಬಂದು ನಮ್ಮನ್ನ ಆಶೀರ್ವದಿಸಿದಂತಹ
ಇವತ್ತು ನಾವು ಇಲ್ಲಿ ಬಸ್ರೂರು ತುಳುವೇಶ್ವರ ದೇವರ ಸನ್ನಿಧಾನಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಗೆ ಈ ಜನಪದ ಕಲೆ ಬಗ್ಗೆ,
ಸ್ವಾಮಿಯವರನ್ನ
ಆ
ಈ ದೇವಸ್ಥಾನದ ಮಹತ್ವದ ಬಗ್ಗೆ
ಪಾದಾರವಿಂದಕ್ಕೆ ವಂದಿಸುತ್ತಾ,
ಆ
ಇಲ್ಲಿ ನಮ್ಗೆ ಆ, ಇಲ್ಲಿನ ಜನರಿಂದ ತುಂಬಾ ಮಾಹಿತಿ ಸಿಕ್ಕಿತು.
ಇವತ್ತು ದೂರದ ಬಹಳ ದೂರ
ಆ
ಹಾಗಾಗಿ ನಿಮ್ಮ ಪರಿಚಯ ಸಹ ಆಯ್ತು.
ದೂರದಿಂದ ಊರು ಊರುಗಳಿಂದ
ಹಾ,
ನಿಮ್ಮನ್ನು ಭೇಟಿಯಾದದ್ದು ನಮ್ಮದು ಪುಣ್ಯ ಅಂತ ಅನ್ಕೊಳ್ತೇನೆ.
ನಮ್ಮೂರಿಗೆ ಬಂದು ಈ ತುಳುವೇಶ್ವರನ ಈ ದೀಪ ದೀಪಾರ್ಚನೆಯ
ನಿಮ್ಮ ಹೆಸರು? ನಿಮ್ಮ ಹೆಸರು?
ತುಂಬಾ ಧನ್ಯವಾದ.
ಉತ್ಸವ ಬಹುಶಃ ಸಾಕಷ್ಟು ಆಯೋಜನೆ ಆಗಿದೆ.
ಹಾ, ರಾಧಿಕಾ ಅವರೇ, ಅದೇ ಪ್ರಕಾರ ನೀವು ಹೇಳಿದ ಹಾಗೆ ನಾನೆಲ್ಲ ಹೇಳಿದ್ದೇನೆ.
ಇವತ್ತು ತುಳುವೇಶ್ವರನಿಗೆ ಇದೆಯೋ ಇವತ್ತು
ಕೆಲವುಗಳಲ್ಲಿ ಕೆಲವು ಮಾತನ್ನು ಹೇಳಿದ್ದೇನೆ, ಮತ್ತು
ಖಂಡಿತ
ಗೊತ್ತಿರುವ ಹೆಚ್ಚಾಗಿ ಜಾಗ.
ಎಷ್ಟೋ ಹೇಳಲಿಕ್ಕುಂಟು.
ಖಂಡಿತ.
ಆದ್ರೂ ಕೂಡ ತುಳುವೇಶ್ವರ ಸ್ವಾಮಿ, ಕುಂದೇಶ್ವರ ಸ್ವಾಮಿ, ಮಾಲಿಂಗೇಶ್ವರ ಸ್ವಾಮಿ ಆ ಊರಿನಲ್ಲಿ ನಮ್ಮ ನಮ್ಮೂರು ಹೆಸರು ಬಂದಿದ್ದೀರಿ.
ಹಾ
ಮುಂದೆ ನೀವು ಮಾಡುವಂತ ಕಾರ್ಯಕ್ರಮದಲ್ಲಿ ಯಶಸ್ಸಾಗಲ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಹಾ
ಒಳ್ಳೇದಾಗ್ಲಿ ಅಂತ ಹೇಳ್ ಹೇಳ್ತಾ ಇದ್ದೇನೆ.
ಹಾ
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ತುಂಬಾ ಧನ್ಯವಾದಗಳು.
ಶಂಕರ ಕೈಲಾಸಪತಿ, ಶಂಕರ ಕೈಲಾಸಪತಿ, ಅಭಯಂಕರ ಭಕ್ತ ಬಂಧು ಸುಖರಾಶಿ, ಅಭಯಂಕರ ಭಕ್ತ ಬಂಧು ಸುಖರಾಶಿ. ಶಂಕರ ಕೈಲಾಸಪತಿ, ಶಂಕರ ಕೈಲಾಸಪತಿ. ಸಂಕಟಹರ ಶಶಾಂಕಶೇಖರ ಪಂಕಜಲೋಚನ ಪಂಚಾಸ್ಯಹರ, ಸಂಕಟಹರ ಶಶಾಂಕಶೇಖರ ಪಂಕಜಲೋಚನ ಪಂಚಾಸ್ಯಹರ, ಪಂಚಬಾಣಹರ ಗಜ ಚರ್ಮಾಂಬರ, ಪಂಚಬಾಣಹರ ಗಜ ಚರ್ಮಾಂಬರ, ಪಂಚರೂಪಹರ ದಿಗಂಬರ, ಪಂಚರೂಪಹರ ದಿಗಂಬರ. ಶಂಕರ ಕೈಲಾಸಪತಿ, ಶಂಕರ ಕೈಲಾಸಪತಿ, ಅಭಯಂಕರ ಭಕ್ತ ಬಂಧು ಸುಖರಾಶಿ, ಅಭಯಂಕರ ಭಕ್ತ ಬಂಧು ಸುಖರಾಶಿ. ಶಂಕರ ಕೈಲಾಸಪತಿ, ಶಂಕರ ಕೈಲಾಸಪತಿ. ನೀಲಕಂಠ ನಿಗಮಾಗಮ ಸನ್ನುತ ಫಾಲನೇತ್ರ ಸತಿ ಪಾರ್ವತಿ ಪ್ರೀತ, ನೀಲಕಂಠ ನಿಗಮಾಗಮ ಸನ್ನುತ ಫಾಲನೇತ್ರ ಸತಿ ಪಾರ್ವತಿ ಪ್ರೀತ, ಶೂಲಪಾಣಿ ಶಿವ ಪ್ರಮಥ ವಂದಿತ, ಶೂಲಪಾಣಿ ಶಿವ ಪ್ರಮಥ ವಂದಿತ, ಕಾಲ ಕಾಲ ಸುರ ಸ್ತೋಮ ಸನ್ನುತ.
ಕಾಲ ಕಾಲ ಸುರ ಸ್ತೋಮ ಸನ್ನುತ ಶಂಕರ ಕೈಲಾಸಪತಿ ಶಂಕರ ಕೈಲಾಸಪತಿ ಅಭಯಂಕರ ಭಕ್ತ ಬಂಧು ಸುಖರಾಶಿ ಅಭಯಂಕರ ಭಕ್ತ ಬಂಧು ಸುಖರಾಶಿ ಶಂಕರ ಕೈಲಾಸಪತಿ ಶಂಕರ ಕೈಲಾಸಪತಿ. ಜ್ವಾಲನೇತ್ರ ಶಿವ ಹರ ಸರ್ವೇಶ್ವರ ಮೂಲನಾರಾಯಣ ಪ್ರಿಯಂಕರ ಜ್ವಾಲನೇತ್ರ ಶಿವ ಹರ ಸರ್ವೇಶ್ವರ ಮೂಲನಾರಾಯಣ ಪ್ರಿಯಂಕರ ಶೀಲವಂತ ಶಿವ ತ್ರಿಪುರ ಸಂಹಾರ ಶೀಲವಂತ ಶಿವ ತ್ರಿಪುರ ಸಂಹಾರ ಬಾಲೇಂದು ಫಾಲ ಭವಾನಿವರ ಬಾಲೇಂದು ಫಾಲ ಭವಾನಿವರ ಶಂಕರ ಕೈಲಾಸಪತಿ ಶಂಕರ ಕೈಲಾಸಪತಿ ಅಭಯಂಕರ ಭಕ್ತ ಬಂಧು ಸುಖರಾಶಿ ಅಭಯಂಕರ ಭಕ್ತ ಬಂಧು ಸುಖರಾಶಿ ಶಂಕರ ಕೈಲಾಸಪತಿ ಶಂಕರ ಕೈಲಾಸಪತಿ ಶಂಕರ ಕೈಲಾಸಪತಿ.